ಹಾಯ್, ನಮಸ್ಕಾರ everyone, welcome to Master Mind Manju YouTube channel. ನಾನು competitive exam purpose current affairs ಭಾಗವಾದ ಪ್ರತಿ ತಿಂಗಳ ದಿನಗಳ ವಿಶೇಷತೆ ಮತ್ತು ಧ್ಯೇಯವಾಕ್ಯಗಳ ಬಗ್ಗೆ ತಿಳಿಸಲು ಬಯಸುತ್ತೇನೆ. ಇದು K A S, P S I, P C, F D A, V A O, P D O, R R B Group D ಮತ್ತು ಎಸ್ ಎಸ್ ಸಿ ಜಿ ಡಿಗೆ ಉಪಯುಕ್ತವಾಗಲಿದೆ. ನಾನು ಕಳೆದ ವಿಡಿಯೋದಲ್ಲಿ ಜನವರಿ ತಿಂಗಳ ದಿನದ ವಿಶೇಷತೆ ಬಗ್ಗೆ ತಿಳಿಸಿದ್ದೇನೆ. ಸೊ ಯಾರು ಆ ವಿಡಿಯೋ ನೋಡಿಲ್ಲ, ಈ ವಿಡಿಯೋ ನೋಡಿಬಿಟ್ಟು ನಂತರ ಆ ವಿಡಿಯೋ ತಪ್ಪದೇ ನೋಡಿ. ಇವಾಗ ಬನ್ನಿ ಫ್ರೆಂಡ್ಸ್, ಫೆಬ್ರವರಿ ತಿಂಗಳ ಪ್ರಮುಖ ದಿನಗಳ ವಿಶೇಷತೆಗಳು ಮತ್ತು ಧ್ಯೇಯವಾಕ್ಯಗಳ ಬಗ್ಗೆ ಸವಿವರವಾಗಿ ನೋಡೋಣ. ಫೆಬ್ರವರಿ ಒಂದು ಭಾರತೀಯ ಕರಾವಳಿ ಕಾವಲು ಪಡೆ ದಿನ. ಇದು ಹತ್ತೊಂಬತ್ತು ನೂರ ಎಪ್ಪತ್ತೇಳು ಫೆಬ್ರವರಿ ಒಂದರಂದು ಸ್ಥಾಪನೆಯಾಯಿತು. ಇದರ ಧ್ಯೇಯ ಶೌರ್ಯದಿಂದ ನಾವೀನ್ಯತೆ, ರಕ್ಷಣೆ ಮತ್ತು ಸೇವೆ. ಇದರ ಕೇಂದ್ರ ಕಚೇರಿ ನವದೆಹಲಿಯಲ್ಲಿ ಇದೆ. ಫೆಬ್ರವರಿ ಎರಡು ವಿಶ್ವ ಜೌಗು ಭೂಮಿ ದಿನ. ಅಂತಾರಾಷ್ಟ್ರೀಯ ಪ್ರಾಮುಖ್ಯತೆಯನ್ನು ಹೊಂದಿರುವ ಜೌಗು ಭೂಮಿಗಳನ್ನು ರಾಮ್ಸರ್ ತಾಣಗಳೆಂದು ನಿರ್ಧರಿಸಲಾಗುತ್ತದೆ. ಜೌಗು ಭೂಮಿಗಳನ್ನು ರಾಮ್ಸರ್ ತಾಣ ಎನ್ನಲು ಹತ್ತೊಂಬತ್ತು ನೂರ ಎಪ್ಪತ್ತೊಂದು ಫೆಬ್ರವರಿ ಎರಡರಂದು ಇರಾನಿನ ರಾಮ್ಸರ್ ಪ್ರದೇಶದಲ್ಲಿ ಜೌಗು ಭೂಮಿ ಪ್ರದೇಶಗಳ ಸಂರಕ್ಷಣೆ ಬಗ್ಗೆ ಸಮಾವೇಶ ನಡೆಸಿತು. ಭಾರತವು ಫೆಬ್ರವರಿ ಒಂದು ಹತ್ತೊಂಬತ್ತು ನೂರ ಎಂಬತ್ತೆರಡರಂದು ರಾಮ್ಸರ್ ಸಮಾವೇಶಕ್ಕೆ ಅಂಗೀಕರಿಸಿತು. ಭಾರತದಲ್ಲಿ ಒಟ್ಟು ಎಂಬತ್ತೊಂಬತ್ತು ರಾಮ್ಸರ್ ತಾಣಗಳನ್ನು ಹೊಂದಿದೆ. ಅತಿ ಹೆಚ್ಚು ರಾಮ್ಸರ್ ತಾಣಗಳನ್ನು ತಮಿಳುನಾಡು ಒಟ್ಟು ಇಪ್ಪತ್ತು ರಾಮ್ಸರ್ ತಾಣಗಳನ್ನು ಹೊಂದಿದೆ. ಕರ್ನಾಟಕದಲ್ಲಿ ನಾಲ್ಕು ರಾಮ್ಸರ್ ತಾಣಗಳನ್ನು ಕಂಡುಬರುತ್ತವೆ. ಒಂದು ರಂಗನತಿಟ್ಟು ಪಕ್ಷಿಧಾಮ ಮಂಡ್ಯ, ಎರಡು ಮಾಗಡಿಕೆರೆ ಸಂರಕ್ಷಣಾ ಮೀಸಲು ಗದಗ್, ಮೂರು ಅಂಕಸಮುದ್ರ ಪಕ್ಷಿ ಸಂರಕ್ಷಣಾ ಮೀಸಲು ವಿಜಯನಗರ, ನಾಲ್ಕು ಅಘನಾಶಿನಿ ನದಿ ಮುಖಜಭೂಮಿ ಉತ್ತರ ಕನ್ನಡ. ಎರಡು ಸಾವಿರದ ಇಪ್ಪತ್ತೈದರ ಧ್ಯೇಯ ನಮ್ಮ ಭವಿಷ್ಯಕ್ಕಾಗಿ ಜೌಗು ಮತ್ತು ತೇವಭೂಮಿಗಳನ್ನು ಸಂರಕ್ಷಿಸುವುದು. ಫೆಬ್ರವರಿ ಎರಡರಿಂದ ಎಂಟು ಅಂತಾರಾಷ್ಟ್ರೀಯ ಅಭಿವೃದ್ಧಿಯ ವಾರ. ಫೆಬ್ರವರಿ ನಾಲ್ಕು ವಿಶ್ವ ಕ್ಯಾನ್ಸರ್ ದಿನ. ಪ್ರಥಮ ಬಾರಿಗೆ ಎರಡು ಸಾವಿರ ಇಸ್ವಿಯಲ್ಲಿ ಕ್ಯಾನ್ಸರ್ ಬಗ್ಗೆ ಜಾಗೃತಿ ಮೂಡಿಸಲು ಫೆಬ್ರವರಿ ನಾಲ್ಕರಂದು ವಿಶ್ವ ಕ್ಯಾನ್ಸರ್ ದಿನ ಆಚರಿಸಲಾಯಿತು. ಎರಡು ಸಾವಿರ ಇಪ್ಪತ್ತೈದರ ಧ್ಯೇಯ ಅನನ್ಯತೆಯಿಂದ ಒಂದುಗೂಡಿದೆ. ಫೆಬ್ರವರಿ ಆರು ಮಹಿಳಾ ಜನನಾಂಗದ ಊನಗೊಳಿಸುವಿಕೆ ವಿರುದ್ಧ ಅಂತಾರಾಷ್ಟ್ರೀಯ ಶೂನ್ಯ ಸಹಿಷ್ಣುತೆ ದಿನ. ಎರಡು ಸಾವಿರ ಇಪ್ಪತ್ತೈದರ ಧ್ಯೇಯ ವೇಗವನ್ನು ಹೆಚ್ಚಿಸುವುದು. ಫೆಬ್ರವರಿ ಹತ್ತು ವಿಶ್ವ ದ್ವಿದಳ ಧಾನ್ಯಗಳ ದಿನ. ಎರಡು ಸಾವಿರ ಇಪ್ಪತ್ತೈದರ ಧ್ಯೇಯ ದ್ವಿದಳ ಧಾನ್ಯಗಳು ಕೃಷಿ ಆಹಾರ ವ್ಯವಸ್ಥೆಗಳಲ್ಲಿ ವೈವಿಧ್ಯತೆಯನ್ನು ತರುವುದು. ಎರಡು ಸಾವಿರ ಇಪ್ಪತ್ತ್ಮೂರನೇ ವರ್ಷವನ್ನು ವಿಶ್ವ ದ್ವಿದಳ ಧಾನ್ಯಗಳ ವರ್ಷವೆಂದು ಘೋಷಿಸಿದ್ದಾರೆ. ಫೆಬ್ರವರಿ ಹನ್ನೊಂದು ಕಳ್ಳ ಸಾಗಾಣಿಕೆ ವಿರೋಧಿ ದಿನ.
ಫೆಬ್ರವರಿ ಹನ್ನೊಂದು ವಿಜ್ಞಾನದಲ್ಲಿ ಮಹಿಳೆಯರು ಮತ್ತು ಬಾಲಕಿಯರ ಅಂತಾರಾಷ್ಟ್ರೀಯ ದಿನ. ಎರಡು ಸಾವಿರದ ಇಪ್ಪತ್ತೈದರ ಧ್ಯೇಯ ಭವಿಷ್ಯವನ್ನು ರೂಪಿಸಲು ಪ್ರಗತಿಯನ್ನು ದಾಖಲಿಸುವುದು, ಅತ್ಯುತ್ತಮವಾದದ್ದು ಇನ್ನೂ ಆಗಬೇಕಿದೆ. ಫೆಬ್ರವರಿ ಹದಿಮೂರು ವಿಶ್ವ ರೇಡಿಯೋ ದಿನ. ಎರಡು ಸಾವಿರದ ಇಪ್ಪತ್ತೈದರ ಧ್ಯೇಯ ರೇಡಿಯೋ ಮತ್ತು ಹವಾಮಾನ ಬದಲಾವಣೆ. ಫೆಬ್ರವರಿ ಹದಿನೈದು ಅಂತಾರಾಷ್ಟ್ರೀಯ ಬಾಲ್ಯ ಕ್ಯಾನ್ಸರ್ ದಿನ. ಫೆಬ್ರವರಿ ಇಪ್ಪತ್ತು ಅರುಣಾಚಲ್ ಪ್ರದೇಶ ಸಂಸ್ಥಾಪನಾ ದಿನ. ಜನವರಿ ಇಪ್ಪತ್ತು ಹತ್ತೊಂಬತ್ತು ನೂರ ಎಪ್ಪತ್ತೆರಡರಂದು ಅರುಣಾಚಲ್ ಪ್ರದೇಶವು ಕೇಂದ್ರಾಡಳಿತ ಪ್ರದೇಶವಾಗಿತ್ತು. ಭಾರತ ಸರ್ಕಾರ ಫೆಬ್ರವರಿ ಇಪ್ಪತ್ತು ಹತ್ತೊಂಬತ್ತು ನೂರ ಎಂಬತ್ತೇಳರಂದು ಇದನ್ನು ಭಾರತದ ಇಪ್ಪತ್ನಾಲ್ಕನೇ ರಾಜ್ಯವೆಂದು ಘೋಷಿಸಲಾಯಿತು. ಫೆಬ್ರವರಿ ಇಪ್ಪತ್ತು ಮಿಜೋರಾಂ ಸಂಸ್ಥಾಪನಾ ದಿನ. ಭಾರತೀಯ ಸಂವಿಧಾನದ ಐವತ್ಮೂರನೇ ತಿದ್ದುಪಡಿಯ ನಂತರ ಇಪ್ಪತ್ತ್ಮೂರನೇ ರಾಜ್ಯವಾಗಿ ಫೆಬ್ರವರಿ ಇಪ್ಪತ್ತು ಹತ್ತೊಂಬತ್ತು ನೂರ ಎಂಬತ್ತೇಳು ಮಿಜೋರಾಂ ರಾಜ್ಯವಾಗಿ ಅಸ್ತಿತ್ವಕ್ಕೆ ಬಂದಿತು. ಫೆಬ್ರವರಿ ಇಪ್ಪತ್ತು ವಿಶ್ವ ಸಾಮಾಜಿಕ ನ್ಯಾಯ ದಿನ. ಎರಡು ಸಾವಿರದ ಇಪ್ಪತ್ತೈದರ ಧ್ಯೇಯ ಸುಸ್ಥಿರ ಭವಿಷ್ಯಕ್ಕಾಗಿ ನ್ಯಾಯಯುತ ಪರಿವರ್ತನೆಯನ್ನು ಬಲಪಡಿಸುವುದು. ಫೆಬ್ರವರಿ ಇಪ್ಪತ್ತೊಂದು ಅಂತಾರಾಷ್ಟ್ರೀಯ ಮಾತೃಭಾಷಾ ದಿನ. ಎರಡು ಸಾವಿರದ ಇಪ್ಪತ್ತೈದರ ಧ್ಯೇಯ ಭಾಷೆಗಳು ಮುಖ್ಯ, ಅಂತಾರಾಷ್ಟ್ರೀಯ ಮಾತೃಭಾಷಾ ದಿನದ ರಜತ ಮಹೋತ್ಸವ ಆಚರಣೆ. ಫೆಬ್ರವರಿ ಇಪ್ಪತ್ತೆರಡು ವಿಶ್ವ ಚಿಂತನಾ ದಿನ. ಧ್ಯೇಯ ನಮ್ಮ ಕತೆ. ಫೆಬ್ರವರಿ ಇಪ್ಪತ್ತ್ಮೂರು ವಿಶ್ವ ಶಾಂತಿ ಮತ್ತು ತಿಳುವಳಿಕೆ ದಿನ. ಫೆಬ್ರವರಿ ಇಪ್ಪತ್ನಾಲ್ಕು ಕೇಂದ್ರ ಅಬಕಾರಿ ದಿನ. ಎರಡು ಸಾವಿರದ ಇಪ್ಪತ್ತೈದರ ಧ್ಯೇಯ ದಕ್ಷತೆ, ಭದ್ರತೆ ಮತ್ತು ಸಮೃದ್ಧಿಗೆ ಕಸ್ಟಮ್ ತನ್ನ ಬದ್ಧತೆಯನ್ನು ಪೂರೈಸುತ್ತಿದೆ. ಫೆಬ್ರವರಿ ಇಪ್ಪತ್ತೇಳು ವಿಶ್ವ ಎನ್ ಜಿ ಒ ದಿನ. N G O full form non governmental organisation. ಎರಡು ಸಾವಿರದ ಇಪ್ಪತ್ತೈದರ ಧ್ಯೇಯ ಸುಸ್ಥಿರ ಭವಿಷ್ಯಕ್ಕಾಗಿ ಜನಸಾಮಾನ್ಯ ಚಳವಳಿಗಳನ್ನು ಸಬಲೀಕರಣಗೊಳಿಸುವುದು. ಎನ್ ಜಿ ಒ ಅಂದರೆ ಅಸಂಘಟಿತ ಕೆಲಸಗಾರರು. ಫೆಬ್ರವರಿ ಇಪ್ಪತ್ತೆಂಟು ರಾಷ್ಟ್ರೀಯ ವಿಜ್ಞಾನ ದಿನ. ಖ್ಯಾತ ಭೌತಶಾಸ್ತ್ರಜ್ಞ ಸರ್ ಸಿ ವಿ ರಾಮನ್ ಅವರು ಕಂಡುಹಿಡಿದ ರಾಮನ್ ಎಫೆಕ್ಟ್ನ ಸ್ಮರಣಾರ್ಥ ಪ್ರತಿ ವರ್ಷ ಫೆಬ್ರವರಿ ಇಪ್ಪತ್ತೆಂಟರಂದು ರಾಷ್ಟ್ರೀಯ ವಿಜ್ಞಾನ ದಿನವನ್ನು ಆಚರಿಸಲಾಗುತ್ತದೆ. ಈ ಆವಿಷ್ಕಾರಕ್ಕಾಗಿ ಅವರಿಗೆ ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ನೊಬೆಲ್ ಪ್ರಶಸ್ತಿ ನೀಡಲಾಯಿತು. ಎರಡು ಸಾವಿರದ ಇಪ್ಪತ್ತೈದರ ಧ್ಯೇಯ ವಿಕಸಿತ ಭಾರತಕ್ಕಾಗಿ ವಿಜ್ಞಾನ ಮತ್ತು ನಾವೀನ್ಯತೆಯಲ್ಲಿ ಜಾಗತಿಕ ನಾಯಕತ್ವಕ್ಕಾಗಿ ಭಾರತೀಯ ಯುವಕರನ್ನು ಸಬಲೀಕರಣಗೊಳಿಸುವುದು. ಫೆಬ್ರವರಿ ತಿಂಗಳ ದಿನದ ವಿಶೇಷತೆ ಮತ್ತು ಧ್ಯೇಯವಾಕ್ಯಗಳ ಬಗ್ಗೆ ತಿಳಿಸಿದ್ದೇನೆ. ಕೆಲವೊಂದಿಷ್ಟು ಇಂಪಾರ್ಟೆಂಟ್ ಡೇಟ್ಸ್ಗಳ ಬಗ್ಗೆ ಸವಿಸ್ತಾರವಾಗಿ ತಿಳಿಸಿದ್ದೇನೆ. ಯಾವುದಾದರೂ ಡೇಟ್ಸ್ಗಳ ಬಗ್ಗೆ ಮಾಹಿತಿ ನೀಡದೆ ತಪ್ಪಿದ್ದಲ್ಲಿ ಕಮೆಂಟ್ಸ್ ಮಾಡಿ. ಸೊ ನೋಡುವವರಿಗೆ ಇದು ಹೆಲ್ಪ್ ಆಗುತ್ತೆ. ವಿಡಿಯೋ ಪೂರ್ತಿ ನೋಡಿದವರಿಗೆ ಧನ್ಯವಾದಗಳು. ಮುಂದಿನ ದಿನಗಳಲ್ಲಿ ಮಾರ್ಚ್ ತಿಂಗಳ ಇಂಪಾರ್ಟೆಂಟ್ ಡೇಟ್ಸ್ ಮತ್ತು ಥೀಮ್ಸ್ ಬಗ್ಗೆ ಸವಿವರವಾಗಿ ತಿಳಿಸುತ್ತೇನೆ. Thanks to everyone friends. ಇದೇ ಥರ ನಾನು ವಿಡಿಯೋವನ್ನು ಅಪ್ಲೋಡ್ ಮಾಡುತ್ತೇನೆ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನಗೆ ಪ್ರೋತ್ಸಾಹ ನೀಡಿ. ಧನ್ಯವಾದಗಳು.